ಲಿಂಗತ್ವ ಮತ್ತು ಅಲ್ಪಸಂಖ್ಯಾತರನ್ನ ಬೆಳಕಿಗೆ ತರುವ ಉದ್ದೇಶದಿಂದ ಕರ್ನಾಟಕ ಸ್ವಾಭಿಮಾನ ನಡಿಗೆಯನ್ನ ನವೆಂಬರ್ ಇಪ್ಪತ್ತರಂದು ಸರ್ದಾರ್ ಮೈದಾನದಿಂದ ಕುಮಾರಗಂಧರ್ವ ರಂಗಮಂದಿರದವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಹ್ಯುಮ್ಯಾನಿಟಿ ಫೌಂಡೇಶನ್ ಸಂಚಾಲಕಿ ವೈಶಾಲಿ ಬ್ಯಾಳಿ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಓಕೆ, ಕರ್ನಾಟಕದ ಸ್ವಾಭಿಮಾನ ನಡಿಗೆ ಬೆಳಗಾಂ ಜಿಲ್ಲೆಯಲ್ಲಿ ಆ, ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದೆ. ಈ ವರ್ಷದ ವಿಶೇಷತೆ ಏನಂದ್ರೆ, ಇದು ನಮ್ಮ ಒಂದು ಹೆಮ್ಮೆಯ ಮತ್ತು ಒಂದು ಗರ್ವದ ನಡಿಗೆಯಾಗಿರೋದ್ರಿಂದ ಸೌಹಾರ್ದ ಹತ್ತೊಂಬತ್ತು ನೂರ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತರಂದು ಸೌಹಾರ್ದ ಗ್ರೌಂಡಿಂದ ಬಂದು ಕುಮಾರ ಗಂಧರ್ವ ರಂಗಮಂದಿರವರೆಗೂ ಇದು ನಮ್ಮ ಸ್ವಾಭಿಮಾನದ ನಡಿಗೆ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಮಧ್ಯಾಹ್ನ ಎರಡು ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಕರ್ನಾಟಕದ ಸ್ವಾಭಿಮಾನ ನಡಿಗೆ ಅಂದ್ರೆ ಏನು, ಇದನ್ನ ಯಾಕೆ ನಾವು ನಡೆದು ನಮ್ಮ ಅಸ್ತಿತ್ವನ ತೋರಿಸ್ಬೇಕು ಅನ್ನೋದಕ್ಕೆ ಒಂದು ಚ- ಸಂಕ್ಷಿಪ್ತವಾಗಿ ಒಂದು ಇತಿಹಾಸ ಇದೆ. ಜೂನ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಂದು ನ್ಯೂಯಾರ್ಕ್ನ ಗ್ರೀನ್ವಿಚ್ ಸ್ಟೋನಾಲ್ ಎನ್ನುವ ಒಂದು ಬಾರ್ ಮೇಲೆ ನಮ್ಮವ್ರ ಮೇಲೆ ಪೊಲೀಸರು ದಾಳಿ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ, ನಮ್ಮವ್ರು ಹೋಗಿ ಒಂದು ಕಡೆ ಕೂತ್ಕೊಂಡು ಆ ಅವರು ತಮ್ಮ ದಿನನಿತ್ಯದ ಆ, ನಗೋದು ಆಡೋದನ್ನ ಮಾಡ್ತಿರ್ಬೇಕಾದ್ರೆ ಇವ್ರನ್ನ ಒಂದ್ ಕಡೆ ಕೂತ್ಕೊಳ್ಬಾರ್ದು ಅಂತ ಅವ್ರಿಗೆ ಅಸ್ತಿತ್ವ ಇಲ್ಲದ ಮಟ್ಟದಲ್ಲಿ ಒಂದು ಅವ್ರಿಗೆ ದಾಳಿ ಮಾಡಿದಾಗ ಅದರ ವಿರುದ್ಧವಾಗಿ ನಮ್ಮ ಸಮುದಾಯದವರು ಧ್ವನಿ ಎತ್ತತಕ್ಕಂಥ ಕೆಲಸ ಮಾಡ್ತಾರೆ. ಅದನ್ನ ಮುಂದೆ ದಂಗೆ ಗಲಭೆ ಅಂತ ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶೆಯಾಗಿ ಮಾಡ್ತಾರೆ. ಅದರ ಜ್ಞಾಪಕಾರ್ಥವಾಗಿ ನಾವು ಇದುವರೆಗೂ ರಾಜ್ಯ ಮಟ್ಟಗಳಲ್ಲಿ ಅಷ್ಟೇ ಹೈದರಾಬಾದ್, ಬೊಂಬೈ, ಪುನಾ, ಬೆಂಗಳೂರು ಅಂತ ಒಂದು ರಾಜಧಾನಿ ಪ್ಲೇಸ್ಗಳಲ್ಲಿ ಮಾಡ್ತಿದ್ವಿ. ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲರೂ ಪ್ರಬು ಪ್ರಬುದ್ಧತೆಗೆ ಬಂದು ನಾವು ನಮ್ಮ ಜಿಲ್ಲೆಯಲ್ಲಿ ಅಸ್ತಿತ್ವವನ್ನು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಬೆಲ್ಗಾಂ ಜಿಲ್ಲೆಯಲ್ಲಿ ಕರ್ನಾಟಕ ಸ್ವಾಭಿಮಾನ ನಡಿಗೆಯನ್ನ ಹ್ಯುಮ್ಯಾನಿಟಿ ಫೌಂಡೇಶನ್, ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳವಳಿ ಮತ್ತು ಸಂಗಮ ಎನ್ ಜಿ ಒ, ಇನ್ನೂ ಹತ್ತು ಹಲವಾರು ಆ, ರು- ಶೋಷಿತ ಪರ ಸಮುದಾಯಗಳು, ಬೇರೆ ಬೇರೆ ಸಂಘ ಇಲಾಖೆಗಳು ಮ- ಮತ್ತು ಬೇರೆ ಬೇರೆ ಸಂಘಟನೆಗಳು ನಮಗೆ ಇವತ್ತು ಆಯೋಜನೆಯಾಗಿ ಅವರ ಒಂದು ಬೆಂಬಲಿಗರಿಂದ ನಾವು ನವೆಂಬರ್ ಇಪ್ಪತ್ತು ಬುಧವಾರ ದಿನ ನಮ್ಮ ಕರ್ನಾಟಕದ ಸ್ವಾಭಿಮಾನ ನಡಿಗೆ ಮಾಡ್ತಾ ಇದ್ದೀವಿ.
ಸಮಾಜದಲ್ಲಿ ಲಿಂಗತ್ವ ಹಾಗೂ ಅಲ್ಪಸಂಖ್ಯಾತರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು. ಈ ನಿಟ್ಟಿನಲ್ಲಿ ಈ ಕರ್ನಾಟಕ ನಡಿಗೆಯನ್ನ ಆಯೋಜಿಸಲಾಗಿದ್ದು ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಲಿದ್ದಾರೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.